ಬೆಂಗಳೂರಿನ ನೆಕ್ಸಸ್ ಕೋರಮಂಗಲ ಮಾಲ್‌ನಲ್ಲಿ ಭವ್ಯ ಹೊಸ ಮಳಿಗೆ ಆರಂಭಿಸಿದ ತನಿಷ್ಕ್. ಟಾಟಾ ಸಮೂಹಕ್ಕೆ ಸೇರಿದ ಭಾರತದ ಅತಿದೊಡ್ಡ ಆಭರಣ ರಿಟೇಲ್ ಬ್ರ್ಯಾಂಡ್ ಆಗಿರುವ ತನಿಷ್ಕ್, ಬೆಂಗಳೂರಿನ ನೆಕ್ಸಸ್ ಕೋರಮಂಗಲ ಮಾಲ್‌ನಲ್ಲಿ ತನ್ನ ಭವ್ಯ ಹೊಸ ಮಳಿಗೆಯನ್ನ ಪ್ರಾರಂಭಿಸಿದೆ. ಈ ಹೊಚ್ಚ ಹೊಸ ಮಳಿಗೆಯನ್ನ ಟೈಟಾನ್ ಕಂಪನಿ ಲಿಮಿಟೆಡ್ನ ಆಭರಣ ವಿಭಾಗದ ಸಿಇಒ ಶ್ರೀ ಅಜಯ್ ಚಾವ್ಲಾ ಅವರು ಖ್ಯಾತ ಕನ್ನಡ ನಟಿ ramya ಅವರ ಸಮ್ಮುಖದಲ್ಲಿ ಮಧ್ಯಾಹ್ನ 12 ಗಂಟೆಗೆ ಉದ್ಘಾಟಿಸಿದರು. ಈ ಭವ್ಯ ಉದ್ಘಾಟನೆಯ ಅಂಗವಾಗಿ ಬ್ರ್ಯಾಂಡ್ ಅದ್ಭುತ ಕೊಡುಗೆಯನ್ನ ನೀಡುತ್ತಿದೆ. ಇದರ ಅನ್ವಯ ಗ್ರಾಹಕರು ಯಾವುದೇ ಆಭರಣ ವ್ಯಾಪಾರಿಯಿಂದ ತಂದ ಹಳೆಯ ಚಿನ್ನದ ಮೇಲೆ 100% ವಿನಿಮಯ ಮೌಲ್ಯದ ಜೊತೆಗೆ ಪ್ರತಿ ಖರೀದಿಯ ಮೇಲೆ ಉಚಿತ ನಾಣ್ಯವನ್ನ ಪಡೆಯಬಹುದು. ಈ ಕೊಡುಗೆ 2025ರ ಏಪ್ರಿಲ್ 25ರಿಂದ ಏಪ್ರಿಲ್ 27ರವರೆಗೆ ಮಾನ್ಯವಾಗಿರುತ್ತದೆ. 2983 ಚದರ ಅಡಿ ವಿಸ್ತೀರ್ಣದ ಈ ಮಳಿಗೆಯು ಸರಳ ಚಿನ್ನ ಮತ್ತು ವಜ್ರ ಖಚಿತ ಆಭರಣಗಳಿಂದ ಹಿಡಿದು ಸಂಕೀರ್ಣವಾದ ಗಾಜಿನ ಕುಂದನ್ ಮತ್ತು ಪೋಲ್ಕಿ ಆಭರಣಗಳಿಗೆ ತನಿಷ್ಕ್ನ ಐಕಾನಿಕ್ ವಿನ್ಯಾಸಗಳ ಸೊಗಸಾದ ಪ್ರದರ್ಶನವನ್ನ ನೀಡುತ್ತದೆ. ಆಧುನಿಕ ಕನಿಷ್ಠತೆಯನ್ನು ಪ್ರತಿಬಿಂಬಿಸುವ ಸಮಕಾಲೀನ ಹಗುರವಾದ ಆಭರಣ ಸಂಗ್ರಹವಾದ ಸ್ಟ್ರಿಂಗ್ it ಅನ್ನು ಈ ಮಳಿಗೆ ಹೆಮ್ಮೆಯಿಂದ ಪ್ರಸ್ತುತಪಡಿಸುತ್ತದೆ. ಈ ಮಳಿಗೆಯು ಆಧುನಿಕ ಚಿನ್ನ ಮತ್ತು ವಜ್ರದ ಕಿವಿಯೋಲೆಗಳ ಸಂಗ್ರಹವಾಗಿದೆ. ಸ್ಟನ್ನಿಂಗ್ ಎವ್ರಿ ಇಯರ್ ಅನ್ನು ಸಹ ಹೊಂದಿದೆ. ಜೊತೆಗೆ ವ್ಯಾಪಕ ವಿನ್ಯಾಸಗಳೊಂದಿಗೆ ವ್ಯಾಪಕ ಶ್ರೇಣಿಯ ಕಲೈ ಬಳೆಗಳನ್ನು ಒಳಗೊಂಡಿದೆ. ಇದಲ್ಲದೆ ಮಳಿಗೆಯು ಪುರುಷರಿಗಾಗಿ ವಿಶೇಷ ಆಭರಣ ಸರಣಿಯಾದ ಅವೀರ್ ಅನ್ನು ಪ್ರಸ್ತುತಪಡಿಸುತ್ತದೆ. ಜೊತೆಗೆ ತನಿಷ್ಕ್ನ ವಿಶೇಷ ವಿವಾಹ ಆಭರಣ ಉಪ ಬ್ರ್ಯಾಂಡ್ ರೀವಾದ ಅದ್ಭುತ ಆಭರಣ ತುಣುಕುಗಳನ್ನು ಹೊಂದಿದೆ. ಭಾರತಾದ್ಯಂತ ವಿವಿಧ ಪ್ರದೇಶಗಳ ಮಹಿಳೆಯರ ಫ್ಯಾಷನ್ ಆದ್ಯತೆಗಳಿಗೆ ಹೊಂದಿಕೆಯಾಗುವಂತೆ ರೀವಾವನ್ನು ಸೂಕ್ಷ್ಮವಾಗಿ ರಚಿಸಲಾಗಿದೆ ಮತ್ತು ಮದುವೆ ಶಾಪಿಂಗ್ಗೆ ಏಕ ನಿಲುಗಡೆ ತಾಣವಾಗಿ ವಿಕಸನಗೊಂಡಿದೆ.
A warm welcome to everybody to the launch of the latest Tanishq store in Bangalore today. This is the 504th store in the country. We are now present with Tanishq in 300 cities in India, many more abroad, and 504th store in the country. This store is located in Nexus Mall, Koramangala. It's an upscale mall, very modern mall, and very proud to announce the launch of a very large format mall store of 2,000 square feet, offering jewelry and all its collections from Tanishq for the modern customer, for the young customer, as well as for the traditional customer. We have many collections here: Glam Days, String It, earrings called Stunning Every Year, Door, Riva collection, and many, many high-value studded collections as well. It also has a jewelry craftsman room for after-sale service needs or any customization and modification that you might want. This Tanishq store gives you the entire trust of Tanishq and Tata, which has made it such an endearing brand for so many customers. Thank you, and come and experience the store.
Audio Jungle.